ಒಂದು ಪನ್ನಾಗ ನಮಕ್ ಕೆಲವು ಸರಿ ಸತ್ಯ ಪಂಡ್ರೆ ಬಾರಿ ಕಷ್ಟ ಆಪುಂಡು. ಬಂದಲೆ ಅತ್ಯಂತ ಮುಕ್ತವಾದ ಒಂದು ತುಳುನಾಡದ ಜವನ್ಯಾದಿನಿ ಪಂಡ್ರೆ ಬಯಸೊಂದು ನಮ್ಮ ಮಾತೆಲ್ಲ ಒಂದು ರಡ್ಡು ಜನ ಜನಪ್ರತಿನಿಧಿಗಳು ಮುರುಲ್ಲೇರು. ಕುಡ್ಲದ್ದು ಬೆಂಗಳೂರು ಪೋಪುನ ರಸ್ತೆ ತುಂಡ ನಮ್ಮ ಐನ ಐಟ್ ವಾ ಮುಚ್ಚು ಮರೆಲ್ಲ ಇಜ್ಜಿ. ಕರಿನ ಈತು ವರ್ಷ ನಮಕ್ ಬೆಂಗಳೂರದ್ದು ಕುಡ್ಲಾಗ ಒಂಜಿ ಎಡ್ಡೆ ರಸ್ತೆ ಮನ್ಪರ ಆತಿಜಿ ಅಂತ ಪನ್ಪುನಂಚಿನ ವಾ ಕರ್ಮಡ್ದಾದ್ರೆ ಇಂಚ ಆತ್ರ ಎಂಕೆ ಗೊತ್ತಾವಂದಿ. ಅಂಚಾದ್ರ ಯಾನೇನು ಅತ್ಯಂತ ಮುಕ್ತವಾದ ಪನ್ನೊಂದಿಲ್ಲ. ಎಂಕೆ ಏತ ಅವಕಾಶ ಭಗವಂತೆ ಈ ಅವಕಾಶ ಕೊಡ್ತೀನೇ ಮಲ್ಲ. ಅಂಚಾದ್ರ ನನ್ನ ದುಂಬುಗೆ ಏತ ಅವಕಾಶ ಕೊರ್ಪಂದಲ್ಲ, ಅವು ದೇವರ ಮನಸ್ಸು ಮಂತನ್ನ ಮಾತ್ರ, ನಿಖನ ಆಶೀರ್ವಾದ ಎತ್ತನ್ನ ಮಾತ್ರ ತಿಕ್ಕೊಂದು ಬಂದ ವಿಶ್ವಾಸ ಎಂಕೊಂಚಂಡು ಉಂಡು. ಅಂಚಾದ್ರ ಕುಡ್ಲದ್ದು ಬೆಂಗಳೂರು ಗೋಪುನ ರಸ್ತೆ ಅವು ನಮ್ಮ ಮಾತಿರ್ನಲ್ಲ ಜವಾಬ್ದಾರಿ. ವಿಶೇಷವಾಗಿ ತುಳುವಪ್ಪ ಜೋಕುಲು ಬತ್ತು ಮೂಲ ಈತ ಬಂಗಡ್ ಬೆನ್ನೊಂದುಪ್ಪುನಂಚಿನ ಸಂದರ್ಭಡು ಮಂಗಳೂರ್ದು ಕುಡ್ಲಾಗ ಎಡ್ಡೆ ರೀತಿಯಲ್ಲಿ ಪೋಯರ್ ಆಗಿ ಪಂಡ ನಮ್ಮ ಮಾತೆಲ್ಲ ನಮ್ಮ ಜವಾಬ್ದಾರಿಡೆ ವಿಫಲ ಆತ ಅಂತ ಪಾತ್ರಲ್ಲ ಈ ಸಂದರ್ಭ ಪನ್ನ ಎನ್ನ ಕಮಿಟ್ಮೆಂಟ್ ಉಂಡು, ಎನ್ನ ಬದ್ಧತೆ ಉಂಡು. ಮಂಗಳೂರ್ದು ಕುಡ್ಲಾಗ ಒಂದು ಎಡ್ಡೆ ರಸ್ತೆ ನಿರ್ಮಾಣ ಮನ್ಪರೆ ಖಾದರ್ ಸಾಹೇಬನ ಸಹಕಾರ ಲಭ್ಯತೆ ಒಂದು, ರಾಜ್ಯ ಸರ್ಕಾರದ ಸಹಕಾರ ಲಭ್ಯತೆ ಒಂದು, ಕೇಂದ್ರದ ಸಹಕಾರ ಲಭ್ಯತೆ ಒಂದು. ಆ ರಸ್ತೆ ಒಂದು ನಿರ್ಮಾಣ ಮನ್ಪಂಚಿನ ಪ್ರಾಮಾಣಿಕ ಪ್ರಯತ್ನ ನಿನ್ನ ವ್ಯಾಪ್ತಿದೊಲೆ ಪೂರ ನಮ್ಮ ವ್ಯಾಪ್ತಿ ಮಸ್ತ್ ವಿಷಯ ಇಜ್ಜಿ. ಕೆಲವು ಸರಿ ಜನಗಳಿಗೆ ಎಂಚ ಅನ್ಪಂಡ ಜನಪ್ರತಿನಿಧಿ ಪಂಡ ಆಡ್ದೆ ಪೂರ ಆಪುನ ಅಂತ ವಿಚಾರ ಎಂಗು ಮೂಜಿ ತಿಂಗಳೇ ಗೊತ್ತಾಗ್ತದೆ ನಮ್ಮಡ್ದೆ ಪೂರ ಆಪುಜಿ. ನಮ್ಮ ಒಂಜೇ ಈತೆ ಪಂಡ ನಿಕ್ಲೆರ್ದು ಜಾಸ್ತಿ ಬೊಬ್ಬೆ ಮಾಡಲಿ ಸರಿಯಾದ ಜಾಗೆ. ನಿಕುಲು ಫೇಸ್ಬುಕ್ ಟ್ವಿಟರ್ ಬೊಬ್ಬೆ ಪಾಡ್ನ ಎಂಕ್ಲೆ ಒಂದೊಂದು ಚೂರು ಜಾಸ್ತಿ ಅವಕಾಶ ಉಂಟು. ಓಲ್ ಬೊಬ್ಬೆ ಪಾಡ್ನವ್ರು ಕೇನ್ ನಕ್ಲೆ ಕೇನ್ ನಲ್ಪ ಬೊಬ್ಬೆ ಪಾಡ್ನ ಅಂಚಿನ ಒಂದು ಅವಕಾಶ ಉಂಟು. ಅಂಚಾದ್ರ ಆ ಬೊಬ್ಬೆನ ಖಂಡಿತವಾದ್ಲ ನಿಖಲ ಪರವಾದ ಪಾಡುವ ಅಂತ ಪಾತ್ರಲ್ಲ ಈ ಸಂದರ್ಭ ಪಂಡ್ರೆ ಬಯಸೊಂದಿಲ್ಲ.